ಎಲ್ಲರಿಗೂ ನಮಸ್ಕಾರ. ಇಲ್ಲಿ FGI ಅಕಾಡೆಮಿಯಿಂದ 18ರಿಂದ 22ವರೆಗೂ ವಿಡಿಯೋ ಎಡಿಟಿಂಗ್ ವರ್ಕ್ಶಾಪ್ ಒಂದು ಮಾಡಿದ್ದೀನಿ. ಆ ವರ್ಕ್ಶಾಪ್ ಅಲ್ಲಿ Adobe Premiere, After Effect, simple video editing ಇಂದ ಅಡ್ವಾನ್ಸ್ ವಿಡಿಯೋ ಎಡಿಟಿಂಗ್ ವರೆಗೂ ಕವರ್ ಆಗುತ್ತೆ. ಇದರಲ್ಲಿ reels, ಶಾರ್ಟ್ಸ್, ಟೀಸರ್, ವೆಡ್ಡಿಂಗ್ ಬೇಕಾಗಿರೋ ಕ್ಯಾಂಡಿಡ್, ಹೈಲೈಟ್ ಎಲ್ಲ ನೀವೇ ಮಾಡೋಕೆ ಹೇಳ್ಕೊಡ್ತೀನಿ. ಅಡಿಷನಲ್ ಟ್ರೈನಿಂಗ್ ಬಂದು AI features ನಿಮಗೆ ಸಿಗುತ್ತೆ. ತುಂಬಾ AI features ಈಗ ಮೀಡಿಯಾ ಇಂಡಸ್ಟ್ರಿಗೆ ಬಂದಿದೆ. ಪ್ರಾಂಪ್ಟ್ ಕೊಡೋದು, text to image, text to video, image to video, ನಮ್ ಇಂಡಸ್ಟ್ರಿಗೆ ಯಾವ ತರ ಯೂಸ್ ಆಗುತ್ತೆ ಅನ್ನೋದು ನಿಮಗೆ ಟ್ರೈನಿಂಗ್ ಇದರಲ್ಲಿ ಸಿಗುತ್ತೆ. ಕಲರ್ ಗ್ರೇಡಿಂಗ್ ಬಂದು premiere ಅಲ್ಲಿ ಎಲ್ಲ ಮಾಡ್ಬೋದು. ಒಬ್ಬೊಬ್ರು ಡಾವಿನ್ಸಿ ಕೇಳ್ತಾರೆ, ಕಲರ್ ಗ್ರೇಡಿಂಗ್, DI features ಯಾವ ತರ ವರ್ಕ್ ಆಗುತ್ತೆ ಅನ್ನೋದು ಒಂದು ಡೆಮೋ ಇರುತ್ತೆ. Wedding professions, YouTubers, digital marketing, graphic designers, new job search ಮಾಡೋರು, ನ್ಯೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ, ವಿಡಿಯೋ ಎಡಿಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರೋರು ಎಲ್ಲರೂ ಇದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ ಫುಲ್ ಅಂಡ್ ಫುಲ್ ನೀವು ಟ್ರೈನಿಂಗ್ ತಗೋಬಹುದು. 5 ಡೇಸ್ ಅಲ್ಲಿ ಸಾಧ್ಯ ಆಗುತ್ತಾ ಅನ್ನೋದು ಎಲ್ಲರೂ ಡೌಟ್ ಇರುತ್ತೆ. ಇದು professional training, step by step ಆಗಿ ನಿಮ್ಗೆ ಪ್ರಾಕ್ಟೀಸ್ ಕೊಟ್ಟು ಹೇಳ್ಕೊಡೋದು. ಪ್ರಾಕ್ಟಿಕಲ್ ಆಗಿ ಮಾಡುವಾಗ ಬರೋ ಸ್ಟೆಪ್ಸ್ ಬಂದು ಇದರಲ್ಲಿ ಬರುತ್ತೆ. ಫೀಸ್ ಬಂದು 10,000 ಆಗುತ್ತೆ. ಇದು ಬಂದು including stay, breakfast and afternoon lunch ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಫ್ಯೂಚರ್ ಸಪೋರ್ಟ್ ಇದೆ. ಆಮೇಲೆ ನಿಮ್ಗೆ 100 GB data, recorded video ಸಿಗುತ್ತೆ. ನಿಮ್ ಕಡೆ ನೀವು ಪ್ರಾಕ್ಟೀಸ್ ಮಾಡುವಾಗ, ನಿಮ್ ಪ್ರಾಜೆಕ್ಟ್ ಮಾಡುವಾಗ ಡೌಟ್ ಇದ್ರೆ ನೀವು ನನ್ನ ಕೈಯಲ್ಲಿ ಕ್ಲಿಯರ್ ಮಾಡ್ಕೋಬಹುದು. ಫುಲ್ ಸಪೋರ್ಟ್ ಇದೆ. ಮೀಡಿಯಾ ಇಂಡಸ್ಟ್ರಿಯಲ್ಲಿ 30 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ, ಯೂಸ್ ಮಾಡ್ಕೋಬಹುದು. ಧನ್ಯವಾದ, ನಮಸ್ಕಾರ.